ಈಗ ಇಲ್ಲಿವರೆಗೂ ಗಾಡೀಲಿರುವಂಥ ಪ್ರತಿಯೊಂದು buttons, switches, gear, accelerator, brake ಮತ್ತು ಕ್ಲಚ್ಚು, ಹ್ಯಾಂಡ್ ಬ್ರೇಕ್ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋದಾಯ್ತು. ಇದು ಒಂದೇ ಸರಿ ಹೇಳಿಬಿಟ್ರೆ ಗೊತ್ತಾಗಲ್ಲ. ಇದನ್ನ ಪದೇ ಪದೇ ನಾವು ಇದನ್ನ ರಿವೈಂಡ್ ಮಾಡ್ಕೊಳ್ತಾ ಇರಬೇಕು.
ಹೌದು, ನಿಜ.
ಯಾವ ಬಟನ್ ಏನು ವರ್ಕ್ ಆಗುತ್ತೆ, ಗೇರನ್ನ ನಾವು ಯಾವ್ಯಾವ ಟೈಮಲ್ಲಿ ಯಾವ ಯಾವ ಗೇರ್ನ ಹಾಕೋಬೇಕು, ಹಾಂ ಕ್ಲಚ್ಚು, ಬ್ರೇಕು, ಎಕ್ಸ್ಲೇಟ್ರನ್ನ ನಾವು ಯಾವ ಟೈಮಲ್ಲಿ ಇದನ್ನೆಲ್ಲ ನಾವು ರಿವೈಂಡ್ ಮಾಡ್ಕೋಬೇಕು.
ಹ್ಞೂ,
ಇವಾಗ ಗಾಡಿನ ಸ್ಟಾರ್ಟ್ ಮಾಡೋಣ.
ಹೌದು. ಹ್ಞೂ
ಗಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಫಸ್ಟ್ ಪೂರ್ತಿ ಕ್ಲಚ್ನ ಹಿಡಿಬೇಕು.
ಹ್ಞೂ ಹ್ಞೂ
ಕ್ಲಚ್ ಹಿಡಿದ್ರೆ ಮಾತ್ರ ಈ ಗಾಡಿನ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಹ್ಞೂ ಅದಕ್ಕಿಂತ ಮುಂಚೆ ನಮ್ಮ ಗೇರ್ ನ್ಯೂಟ್ರಲಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನ ನೋಡ್ಕೋಬೇಕು.
ಹ್ಞೂ ಹಾಂ
ಹ್ಞೂ ನ್ಯೂಟ್ರಲಲ್ಲಿದೆ. ಇವಾಗ ಪೂರ್ತಿ ಕ್ಲಚ್ ಹಿಡಿದು ತಿರ್ಸಿ. ಹಾಂ, ಸ್ಟಾರ್ಟ್ ಆಯಿತು.
ಹ್ಞೂ
ಹಾಂ, ಸ್ಟಾರ್ಟ್ ಆಗ್ತಿದ್ದಂಗೆ ಅದನ್ನ ಕೈ ಬಿಟ್ಬಿಡ್ಬೇಕು. ಇವಾಗ ಗಾಡಿ ಸ್ಟಾರ್ಟ್ ಆಗಿದೆ.
ಹ್ಞೂ
ಹಾಂ, ಇವಾಗ ಕ್ಲಚ್ಚು, ಬ್ರೇಕು, ಎಕ್ಸ್ಲೇಟ್ರ್ ಇದೆ ಅಲ್ವಾ?
ಹ್ಞೂ
ಕ್ಲಚ್ ಏನು ಕೆಲಸ ಮಾಡುತ್ತೆ?
ಕ್ಲಚ್ಚು ಗಾಡಿ ಕಂಟ್ರೋಲಲ್ಲಿ ಇಟ್ಕೊಂಡಿರುತ್ತೆ.
ಹ್ಞೂ
ನಾವು ಗೇರ್ ಹಾಕಿ ನಿಧಾನವಾಗಿ ಕ್ಲಚ್ ಬಿಟ್ಟಾವಾಗ ಗಾಡಿ ನಿಧಾನವಾಗಿ ಮೂವ್ ಆಗುತ್ತೆ.
ಹ್ಞೂ ಹ್ಞೂ ಆಗುತ್ತೆ.
ಹಾಂ, ನಾವು ಕಲಿಬೇಕಾದ್ರೆ ನಿಧಾನವಾಗಿ ಕ್ಲಚ್ ಬಿಡಬೇಕು, ಬ್ರೇಕ್ನ ಪ್ರೆಸ್ ಮಾಡಬಾರ್ದು.
ಹ್ಞೂ
ಆದರೆ ಪೆಡ್ಲು ಮೇಲೆ ನಾವು ಸ್ವಲ್ಪ ಗಮನ ಇರಬೇಕು, ಬ್ರೇಕ್ ಪೆಡ್ಲು ಮೇಲೆ.
ಹೌದೌದು ಹೌದು.
ಮತ್ತು ಎಕ್ಸ್ಲೇಟ್ರ್ ಮೇಲೂ ನಮ್ಗೆ ಅಷ್ಟೇ ಗಮನ ಇರಬೇಕು.
ಹ್ಞೂ
ಯಾಕೆಂದರೆ ಮರ್ತುಬಿಟ್ಟು ನಾವು ಬ್ರೇಕ್ ಅಂತ ತಿಳ್ಕೊಂಡು ಎಕ್ಸ್ಲೇಟರ್ ತುಂಡ್ಬಿಡ್ತೀವಿ, ಆ ಥರ ಕನ್ಫ್ಯೂಸ್ ಆಗ್ಬಿಡುತ್ತೆ. ಯಾಕೆಂದರೆ ಗೊತ್ತಿಲ್ಲದೆ ಇರೋರು ಹೊಸ್ದಾಗಿ ಕಲಿಯೋರು ನಾವು, ನಮ್ಗೆ ಆ ಥರ ಆಗ್ಬಿಡುತ್ತೆ.
ಹೌದೌದೌದು ಹೌದು ಹೌದು
ಆವಾಗ ಕಲ್ಸೋಕೆ ಬಂದವ್ರಿಗೆ ಸಮಸ್ಯೆ ಆಗ್ಬಿಡ್ತದೆ.
ಹೌದು
ಆ ಥರ ಆಗಬಾರ್ದು ಅನ್ನೋದಾದರೆ ನಾವು ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಗಾಡಿನ ಮೂವ್ ಮಾಡಬೇಕಾಗತ್ತೆ.
ಹೌದು. ಒಂದೊಂದು ಸರಿ ಏನಾಗುತ್ತೆ, ನಾವು ಬ್ರೇಕ್ ಪ್ರೆಸ್ ಮಾಡೋರ್ ಮಾಡೋದ್ರ ಬದಲಿ ಎಕ್ಸ್ಲೇಟರ್ನ ಪ್ರೆಸ್ ಮಾಡ್ತೀವಿ ಕಲಿಯುವಾಗ ಕನ್ಫ್ಯೂಷನ್ ಆಗಿ.
ಹ್ಞೂ ಮಾ ಹೌದು ಹೌದು.
ಅಷ್ಟು ಇನ್ನೊಂದು ಹೇಳ್ತೀನಿ, ಈ ಕಲಿಯೋರೆಲ್ಲ ತುಂಬ ಭಯ ಇಟ್ಕೊಂಡಿರ್ತಾರೆ.
ಹ್ಞೂ, ನಮಗೂ ನನಗೂ ಭಯನೇ, ಈಗಲೂ ಕೂಡ ಭಯನೇ, ಭಯದಲ್ಲೇ ಇದ್ದೀನಿ.
ಭಯನೆಲ್ಲ ಕಿತ್ತು ಬಿಸಾಕ್ಬೇಕಷ್ಟೆ. ಹಾಂ,
ಒಂದು ನನ್ಗೆ ಈ ಬೇರೆ ಗಾಡಿ ಓಡಿಸ್ಬೇಕಾದ್ರೆ ಸ್ವಲ್ಪ ಭಯ ಅನ್ನೋದು ಇರಬೇಕು.
ಹೌದು.
ಗಾಡಿ ಮೇಲೆ ಕೂತಾಗ ನಿರ್ಭಯವಾಗಿ ಓಡಿಸ್ಬಾರ್ದು, ಸ್ವಲ್ಪ ಭಯ ಇರಬೇಕು.
ಅದು ಹಾಂ ಭಯ ಇರ್ಬೇಕು. ಆದರೆ ಹಾಂ ಅದನ್ನ ಸ್ವಲ್ಪ ನಾವು ಯೋಚನೆ ಇಟ್ಕೊಂಡಿರ್ತೀವಲ್ವ, ನಾವು ಏನು ಮಾಡಿದ್ರೆ ಏನಾಗುತ್ತೆ.
ಹ್ಞೂ, ಹೌದು.
ನಾವು ಇವಾಗ ಕ್ಲಚ್ ಪ್ರೆಸ್ ಮಾಡಿದ್ರೆ ಕ್ಲಚ್ಚೇ ಪ್ರೆಸ್ ಆಗುತ್ತೆ, ಅದನ್ನ ಬಿಟ್ಟು ಎಕ್ಸ್ಲೇಟರ್ ಯಾಕೆ ಪ್ರೆಸ್ ಮಾಡಬೇಕು?
ಹ್ಞೂ, ಹೌದು.
ಹಾಂ
ಅದು ಯಾಕೆ ಯಾಕೆ ಆ ಥರ ಮಾಡಬೇಕು ಅಂದರೆ, ನಮ್ಮ ನಾವು ಈಗ ಬೇರೆ ಗಾಡಿ ನಾನು ಆಟೋ ಓಡಿಸ್ತಾ ಇದ್ದವನು, ನನ್ನದು ಕೈಯಲ್ಲಿರುತ್ತೆ ನನಗೆ ಕ್ಲಚ್ಚು ಗೇರು ಎಲ್ಲ ಕೈಯಲ್ಲಿ ಹಿಂಗೆ ಹಿಂಗೆ ಮಾಡ್ತೀವಿ.
ಹಾಂ ಹೌದು
ಬ್ರೇಕ್ ಒಂದು ಮಾತ್ರ ಕಾಲಲ್ಲಿರುತ್ತೆ. ಇಲ್ಲಿ ಬಂದು ಈ ಗಾಡೀಲಿ ಕೂತವಾಗ ನಮಗೆ ಬ್ರೇಕು, ಕ್ಲಚ್ಚು, ಎಕ್ಸ್ಲೇಟ್ರು ಮೂರು ಕಾಲಲ್ಲೇ ಇರುತ್ತೆ.
ಹೌದು
ಗೇರು ನಾನು ಅದಿದ್ದಿದ್ದ ಜಾಗನೇ ಬೇರೆ, ಇದಿರು ಇಲ್ಲಿರೋ ಜಾಗನೇ ಬೇರೆ.
ಹೌದೌದು ಹೌದು
ಹಂಗಾಗಿ ನಮಗೆ ಸ್ವಲ್ಪ ತಲೆಗೆ ಅಷ್ಟು ಬೇಗ ಹೋಗಲ್ಲ.
ಹೌದು
ಆದರೆ ಸರಿಯಾದ ಗುರು ಗುರುಗಳು ನಮಗೆ ಆ ಥರ ಹೇಳ್ಕೊಡೋದ್ರಿಂದ ನಮಗೆ ನಿಧಾನವಾಗಿ ಇದು ಅರ್ಥ ಆಗುತ್ತೆ.
ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಬಂದ್ಬಿಡುತ್ತೆ.
ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು.
ಹೌದು ಹೌದು
ಗುರುಗಳು ನಮಗೆ ಕರೆಕ್ಟಾಗಿ ಹೇಳ್ಕೊಡ್ತಾ ಇರ್ತಾರೆ. ಆವಾಗ ನಾವು ಅದನ್ನು ತಲೆಗೂ ತೊಗೊಬೇಕು.
ಹೌದು ಹೌದು
ನಮ್ಮ ತಲೆಯನ್ನು ಬೇರೆ ಕಡೆ ಇಟ್ಕೊಂಡು ಆ ಥರ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಕೂತ್ಕೊಂಡು ಅರ್ಥ ಮಾಡ್ಕೊತಾ ಇರಬೇಕು.
ಹೌದು ಹೌದು
ಅವ್ರು ಹೇಳ್ದಂಗೆ ನಾವು ಮಾಡಬೇಕು.
ಹೌದು.
ಹಾಂ, ಆ ಥರ ಕಾಲಕ್ರಮೇಣ ಮಾಡ್ತಾ ಮಾಡ್ತಾ ಒಂದು ವಾರ ಆಗ್ಬೋದು, ಹದಿನೈದು ದಿವಸ ಆಗ್ಬೋದು, ಇಪ್ಪತ್ತು ದಿವಸ ಆಗ್ಬೋದು, ಆಗೋದ್ರೊಳಗೆ ಹ್ಞೂ ಆಗಲ್ಲ.
ನಾವು ಒಂದೇ ದಿವಸದಲ್ಲಿ ಈಗ ಕಲಿತೀವಿ ಅಂದ್ರೆ ಆಗಲ್ಲ. ಪ್ರಾಕ್ಟೀಸ್ ಕಲಿಬೋದು, ಗಾಡಿ ಮೂವ್ ಮಾಡೋದನ್ನ ಕಲಿಬೋದು, ತಿಳ್ಕೊಬೋದು.
ಹೌದು,
ಆದ್ರೆ ಪರ್ಫೆಕ್ಟಾಗಿ ನಾವು ಕಲಿಬೇಕು, ನಾವೇ ಗಾಡಿ ತಗೊಂಡು ಹೋಗ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡಬೇಕು ಅದಕ್ಕೆಲ್ಲ.
ಬೇಕು ಬೇಕು, ಹೌದು, ಪ್ರಾಕ್ಟೀಸ್ ಬೇಕು.
ಹಾ ಹೌದು.
ಅದಕ್ಕೆ ಒಂದು ಸುಮಾರು ಒಂದು ಮೂವತ್ತು ದಿವಸ ಕರೆಕ್ಟ್ ಸರಿಯಾಗಿ ಅವರು ಕಲ್ತ್ಕೊಂಡ್ರೆ ಅವನು ಎಲ್ಲಿ ಬೇಕಾದ್ರೂ ಹೋಗಿ ವಾ- ವಾಪಸ್ ಬರ್ಬೋದು.
ನಾನು ಇದಕ್ಕಿಂತ ಮುಂಚೆ ಒಂದು ಇಪ್ಪತ್ತೈದು ನಿಮಿಷದಲ್ಲಿ ಗಾಡಿ ಕಲೀರಿ ಅಂತ ಒಂದು ವಿಡಿಯೋ ಮಾಡಿದ್ದೆ.
ಹ್ಞೂ ಹೌದು,
ಇಪ್ಪತ್ತು ನಿಮಿಷದಲ್ಲಿ ಗಾಡಿ ಕಲಿಬೋದು, ಆದ್ರೆ ಅದನ್ನ ಪ್ರಾಕ್ಟೀಸ್ ಮಾಡಬೇಕು ನಾವು ಗಾಡಿನ ಹೊರಗಡೆ ತಗೊಂಡು ಹೋಗ್ಬೇಕಂದ್ರೆ.
ನಿಜ ನೀವು ಹೇಳೋದು ನಿಜ.
ಹೌದು, ಗಾಡಿ ಮೂವ್ ಮಾಡೋದನ್ನ ಕಲಿಬೋದು.
ಹೌದು.
ಹಾ, ಜಡ್ಜ್ಮೆಂಟು ನಾವು ಪರ್ಫೆಕ್ಟ್ ಆಗ್ಬೇಕಂದ್ರೆ ಪ್ರಾಕ್ಟೀಸ್ ಮಾಡಲೇಬೇಕು.
ಹ್ಞೂ ಸೈಡು, ಡಿಸ್ಟೆನ್ಸು, ಬ್ಯಾಕು ಇವೆಲ್ಲ ಗೊತ್ತಾಗಬೇಕು.
ಹೌದು, ಅದನ್ನ ಪ್ರಾಕ್ಟೀಸ್ ಮಾಡಬೇಕು. ಗಾಡಿ ಮೂವ್ ಮಾಡೋದನ್ನ ಅದನ್ನೇನು ಕಲಿಯೋಂಥ ಬೇಗನೆ ಕಲಿಬೋದು.
ಹೌದು.
ಹಾಂ, ನೆಕ್ಸ್ಟ್ ಇವಾಗ ಗಾಡಿ ಸ್ಟಾರ್ಟ್ ಆಗಿದೆ. ಗಾಡಿ ನಾವು ಮೂವ್ ಮಾಡ್ಬೇಕು. ಇವಾಗ ಗಾಡಿ ಮೂವ್ ಮಾಡ್ಬೇಕಂದ್ರೆ ಎಷ್ಟನೇ ಗೇರ್ ಹಾಕೋದು?
ಹ್ಞೂ ಫಸ್ಟ್ ಗೇರ್ ಹಾಕಬೇಕು.
ಗಾಡಿ ಮೂವ್ ಮಾಡ್ಬೇಕಂದ್ರೆ ಫಸ್ಟ್ ಗೇರ್ ಹಾಕ್ಬೇಕು.
ಹೌದು.
ಸೆಕೆಂಡ್ ಗೇರ್ ಯಾಕೆ ಹಾಕ್ಬಾರ್ದು ಅಂತೀರಾ?
ಸೆಕೆಂಡ್ ಗೇರ್ ಸೆಕೆಂಡ್ ಗೇರ್ದು ಅಂದರೆ ಫಸ್ಟ್ ಗೇರಲ್ಲಿ ಮೂವ್ ಮಾಡಿದ್ರೆ ನಮ್ಮ ಗಾಡಿ ಸರಿ ಮೂವ್ ಆಗುತ್ತೆ.
ಮೂವ್ ಆಗುತ್ತೆ.
ಸೆಕೆಂಡ್ ಗೇರಲ್ಲಿ ಹಾಕಿದ್ರು ಮೂವ್ ಆಗುತ್ತೆ, ಬಟ್ ಆಫ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ.
ಯಾಕಂದ್ರೆ ಗೇರ್ ಅಂದ್ರೆ ಸ್ಪೀಡು.
ಹಾಂ, ಸೆಕೆಂಡ್ ಗೇರಲ್ಲಿ ನಮಗೆ ಫಸ್ಟ್ ಗೇರಲ್ಲಿ ನಾವು ಅದಕ್ಕೆ ಪುಷ್ ಕೊಟ್ಟರೆ ಸೆಕೆಂಡ್ ಗೇರು ಈಸಿಯಾಗಿ ಬೀಳುತ್ತೆ.
ಹಾಂ, ಹೌದು ಹೌದು.
ನಾವು ಫಸ್ಟ್ ಗೇರಲ್ಲಿ ನಾವು ಪುಷ್ ಕೊಡ
ಯಾಕಂದ್ರೆ ಸೆಕೆಂಡ್ ಗೇರ್ದು ಕೆಪಾಸಿಟಿ ಇರೋದು ಇಪ್ಪತ್ತರ ಮೇಲೆ, ಇಪ್ಪತ್ತು ಸ್ಪೀಡರ್ ಮೇಲೆ.
ಹೌದು ಹೌದು
ಹೌದು, ನಾವು ಮೊದಲನೇ ಗೇರಲ್ಲಿ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗಕ್ಕೆ ಸಾಧ್ಯ.
ಹೌದು.
ಆಗ ಹಾಗಾಗಿ ನಾವು ಮೂವ್ ಮಾಡ್ಬೇಕಂದ್ರೆ ಮೊದಲನೇ ಗೇರೇ ಹಾಕಬೇಕು.
ಹ್ಞೂ ಹಾಂ, ಫಸ್ಟ್ ಗೇರಲ್ಲಿ ನಾವು ಅದಕ್ಕೆ ಶಕ್ತಿ ಕೊಡಬೇಕು ಸೆಕೆಂಡ್ ಗೇರ್ಗೆ.
ಫಸ್ಟ್ ಗೇರ್ ಹಾಕಿ,
ಆಯಿತು.
first first gear left turn ಮಾಡಿ ಮುಂದೆ.
ಹ್ಞೂ ಹಾಂ
ಇದು ಫಸ್ಟ್ ಗೇರ್ ಬಿತ್ತಾ. ಇವಾಗ ಮೂವ್ ಮಾಡಬೇಕು.
ಹಾಂ
ಹಾಂ, ಮೂವ್ ಮಾಡ್ಬೇಕಂದ್ರೆ ಎಕ್ಸ್ಲೇಟರ್ ಬಿಟ್ಟು ಬ್ರೇಕ್ನ ಬಿಟ್ಟು ಕ್ಲಚ್ನ ನಿಧಾನಕ್ಕೆ ಬಿಡ್ಬೇಕು.
ಹಾಂ ಹಾಂ
ಅದಕ್ಕಿಂತ ಮುಂಚೆ ಹ್ಯಾಂಡ್ ಬ್ರೇಕ್ನ ತೆಗಿಬೇಕು.
ಹ್ಞೂ
ಮೂವ್ ಮಾಡ್ಬೇಕಾದ್ರೆ ನಿಧಾನಕ್ಕೆ ಕ್ಲಚ್ನ ಬಿಡಬೇಕು.
ಹಾಂ
ಕ್ಲಚ್ ಬಿಡಿ. ಕಲಿಯೋವರೆಗೂ ಎಕ್ಸ್ಲೇಟರ್ನ ಪ್ರೆಸ್ ಮಾಡೋದಕ್ಕೆ ಹೋಗಬೇಡಿ.
ಹೌದು.
ಹಾಂ, ಸೀದಾ ನೆಲ ಇದ್ರೆ ಒಂದು ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗ್ತಾ ಇರುತ್ತೆ.
ಹ್ಞೂ
ಹಾಂ, ಫಸ್ಟ್ ಗೇರ್ ಹಾಕಿ ಕ್ಲಚ್ನ ನಿಧಾನಕ್ಕೆ ರಿಲೀಸ್ ಮಾಡಿದರೆ ಗಾಡಿ ಮೂವ್ ಆಗ್ತಾ ಇರುತ್ತೆ.
ಹ್ಞೂ ಹೌದು.
ಹಾಂ, ಈ ಸ್ಟೇರಿಂಗ್ನ ಈಗ ಇಲ್ಲಿ ಒಂಥರ ಗ್ರೌಂಡ್ ಇದ್ದಂಗಿದೆ.
ಹ್ಞೂ
ನಾವು ಸ್ಟೇರಿಂಗ್ನ ಲೆಫ್ಟ್ ರೈಟ್ ಟರ್ನ್ ಮಾಡಿ ನಾವೇ ಇದು ಮಾಡ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು. ಲೆಫ್ಟ್ ಎಷ್ಟು ಟರ್ನ್ ಮಾಡಿದರೆ ಗಾಡಿ ಎಷ್ಟು ಟರ್ನ್ ಆಗುತ್ತೆ, ಆ ರೀತಿಯಾಗಿ.
ಹೌದು. ಹ್ಞೂ
ಇವಾಗ ಪೂರ್ತಿ ಲೆಫ್ಟಿಗೆ ಬರಬೇಕು.
ಹ್ಞೂ
ಹಾಂ, ಲೆಫ್ಟಿಗೆ ಟರ್ನ್ ಮಾಡಿ. ಹ್ಞೂ, ಇವಾಗ ನಿಲ್ಲಿಸಿ.
ಹ್ಞೂ
ಹ್ಞೂ, ಇವಾಗ ಗಾಡಿನ ನಾವು ರೈಟಿಗೆ ಟರ್ನ್ ಮಾಡಬೇಕು.
ಹ್ಞೂ.
ಈಗ ಇಲ್ಲೊಂದು ಸ್ವಲ್ಪ ಅಪ್ ಅಪ್ ಇದೆ, ಗಾಡಿ ಮೂವ್ ಆಗ್ತಾ ಇಲ್ಲ.
ಹೌದು.
ಸ್ವಲ್ಪ ಕ್ಲಚ್ನ ಬಿಡಬೇಕು. ಕ್ಲಚ್ ಬಿಟ್ಟು ಎಕ್ಸ್ಲೇಟರ್ ಪ್ರೆಸ್ ಮಾಡಬೇಕು.
ಲೈಟಾಗಿ ಎಕ್ಸಲೇಟ್ರ್ ಕೊಡಬೇಕು.
ಹಾಂ, ಲೈಟಾಗಿ ಎಕ್ಸ್ಲೇಟರ್ ಕೊಡಬೇಕು. ಈಗ ಬೈಕ್ ಓಡಿಸೋರಿಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುತ್ತೆ, ಗಾಡಿ ಅಪ್ಪಲ್ಲಿದೆ ಹೋಗ್ಲಿಲ್ಲ ಅಂದರೆ ಒಂದು ಸ್ವಲ್ಪ ಎಕ್ಸ್ಲೇಟರ್ ಕೊಡೋಣ ಅಂತ.
ಹೌದು, ನಿಜ.
ಬರೀ ಹೈಡ್ಲಿಂಗಲ್ಲೇ ಎಲ್ಲ ಜಾಗದಲ್ಲೂ ಮೂವ್ ಆಗಲ್ಲ.
ಹೌದು.
ಹೌದು. ಹಾಂ, ಇವಾಗ ನಿಲ್ಲಿಸಿ. ಹಾಂ, ಇವಾಗ ಸ್ಟೇರಿಂಗ್ ಇದೆ ಅಲ್ವಾ, ಈಗ ಒಂದು ಗ್ರೌಂಡ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ನಾವಾಗ ನಾವೇ ಇದು ಮಾಡ್ಕೋಬೇಕು. ಒಂದು ಸ್ವಲ್ಪ ಮೂವ್ ಮಾಡುತ್ತಾ ಗಾಡಿ ಗ- ಇದು ಸ್ಟೇರಿಂಗ್ನ ಲೆಫ್ಟಿಗೆ ತಿರುಗಿಸ್ಬೇಕು.
ಹ್ಞೂ. ಹೌದು.
ಎಷ್ಟು ಸ್ಟೇರಿಂಗ್ ಎಷ್ಟು ಲೆಫ್ಟಿಗೆ ತಿರುಗಿಸಿದ್ರೆ ಗಾಡಿ ಎಷ್ಟು ಮೂವ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಹ್ಞೂ
ಈಗ ಸ್ಪೀಡಾಗಿ ಹೋಗ್ತಾ ಇರ್ತೀವಿ, ಸ್ವಲ್ಪ ಲೆಫ್ಟ್ ರೈಟ್ ಅಂದರೆ ಸ್ವಲ್ಪ ಟರ್ನ್ ಮಾಡಿದರೆ ಗಾಡಿ ಸ್ಪೀಡಲ್ಲಿದ್ದಾಗ ಟರ್ನ್ ಆಗಿಬಿಡುತ್ತೆ.
ಹ್ಞೂ. ಹೌದು.
ಇನ್ನು ನಿಂತಾಗ ನಾವು ಪೂರ್ತಿ ಯೂ ಟರ್ನ್ ಮಾಡ್ಬೇಕಂದ್ರೆ ಇದನ್ನ ಪೂರ್ತಿ ರೈಟ್ ಟರ್ನಿಗೆ ಎಡ್ಜ್ವರೆಗೂ ಹಾಂ ಸುತ್ತಬೇಕಾಗುತ್ತೆ.
ಪೂರ್ತಿ ಸುತ್ತಬೇಕಾಗತ್ತೆ. ಹ್ಞೂ ಹ್ಞೂ
ಈ ಥರ ಗ್ರೌಂಡಲ್ಲಿ ನಾವು ಮೂವ್ ಮಾಡ್ತಾ ಸ್ಟೇರಿಂಗ್ನ ಟರ್ನ್ ಮಾಡ್ತಾ ಹೋದರೆ ಎಷ್ಟು ಗೆ ಟರ್ನ್ ಮಾಡಿದರೆ ಎಷ್ಟು ಗಾಡಿ ಟರ್ನ್ ಆಗುತ್ತೆ.
ಹ್ಞೂ. ಎಷ್ಟು ಡಿಸ್ಟೆನ್ಸ್ ಬೇಕು ಗಾಡಿ ತಿರುಗಿಸ್ಕೊಳ್ಳೋಕ್ಕೆ?
ಹ್ಮ್. ಇದು ಇದನ್ನ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಗ್ರೌಂಡಲ್ಲಿ ಆರಾಮಾಗಿ ನಾವು ಸ್ಟೇರಿಂಗ್ ಕಂಟ್ರೋಲ್ನ ಮಾಡ್ಕೋಬೋದು.
ಹೌದು. ಹಾಂ, ಹೌದು.
ಆಮೇಲೆ ಜಡ್ಜ್ಮೆಂಟ್ ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸಿಗುತ್ತೆ.
ಸ್ಟೇರಿಂಗ್ ಕಂಟ್ರೋಲೇ ಮುಖ್ಯವಾಗಿರುತ್ತೆ ಅಲ್ವಾ ಸರ್?
ಹೌದು ಹೌದು.
ಹಾಂ,
ಹಾಂ, ಇವಾಗ ನೋಡಿ, ಇದು ನೀವು ನಿಜ ಹೇಳಿ, ಫಸ್ಟ್ ಟೈಮಾ ನೀವು ಗಾಡಿ ಓಡಿಸ್ತಿರೋದು?
ಹೌದು ಹೌದು, ಇದೆ ಫಸ್ಟು. ನಾನು
ಹೌದು, ಅಂದರೆ ನೀವು ಆಟೋ ಓಡಿಸ್ತಿರ್ ಆಟೋ ಓಡಿಸಿದ್ದೀರಾ, ಇಷ್ಟೊಂದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಇದೆ.
ಹಾಂ,
ಎ- ಎಷ್ಟೇ ಇದ್ರೂ ಕೂಡ ಅದ್ರದ್ದು ಅದ್ರದ್ದೇ ಬೇರೆ, ಇದ್ರದ್ದೇ ಇದೇ ಇದೇ ಬೇರೆ.
ಹೌದು.
ಹಾಗೆ ಕಾರಿನ ಅನುಭವನೇ ಬೇರೆ.
ಅಂದರೆ ಈಗ ಬೇರೆ ಅಂದರೆ ಯಾವುದನ್ನ ಯಾವ ರೀತಿ ನಾವು ಇದನ್ನ ಯೂಸ್ ಮಾಡ್ಬೇಕು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಂಡು ಅದೇ ತಲೆಯಲ್ಲಿ ಇತ್ತಂದ್ರೆ ಆರಾಮಾಗಿ ಮಾಡ್ಬೋದು.
ಹಾಂ, ಹೌದು, ನಿಜ.
ಹೌದು
ಯಾಕೆ ನಾವು ಸೈಡ್ಗೆ ಹಾಕ್ಬೇಕಾದ್ರೂ ಲೆಫ್ಟ್ ನೋಡ್ಕೊಬೇಕು, ಗುಂಡಿ ಇರ್ತದೆ, ಹಳ್ಳ ಇರ್ತದೆ, ನಮಗೆ ಗೊತ್ತಾಗಲ್ಲ, ಸಡನ್ನಾಗಿ ಎಳೆದ್ಬಿಡ್ತೀವಿ, ಆವಾಗ ಸಮಸ್ಯೆ ಆಗ್ಬೋದು.
ಹೌದು ಹೌದು. ಹ್ಮ್ ಹ್ಮ್
ಹಂಗಾಗಿ ನಾವು ಸ್ವಲ್ಪ ಎಡ ಬಲನ ನೋಡ್ಕೊಬೇಕು, ಜೊತೆಗೆ ಮಿರರ್ ನೋಡ್ಕೊಂಡು ಲೆಫ್ಟಿಗೆ ಎಳಿಬೇಕು.
ಹ್ಮ್.
ಏನಾರು ಇರ್ತದೆ ಪ್ರಾಣಿ, ಏನಾರು ಮಲಗಿರುತ್ತೆ ನಾಯಿ, ಅವನ್ನೆಲ್ಲ ನೋಡ್ಕೊಂಡು ಸೈಡ್ಗೆ ಹಾಕ್ಬೇಕಾಗತ್ತೆ.
ಹೌದು ಹೌದು. ಇವಾಗ ನಾವು ಪೂರ್ತಿ ಲೆಫ್ಟಲ್ಲಿ ಇದ್ದೀವಿ. ನೀವು ಇವಾಗ ಗಾಡಿನ ಫಸ್ಟ್ ಟೈಮ್ ಓಡಿಸ್ತಿರೋದು.
ಹ್ಞೂ ಹ್ಞೂ.
ಎಲ್ಲ ಈಗ ಬರೀ ಬಾಯಿ ಮಾತಿಂದ ಹೇಳಿರೋದು, ಇವಾಗ ತಲೆಯಲ್ಲಿರೋದು.
ಹೌದೌದು, ನಿಜ.
ಆಗ್ಲೇ ಒಂದ್ ರೌಂಡ್ ಹಾಕಿದ್ರಿ. ಈಗ ಗಾಡಿ ಮೂವ್ ಮಾಡೋದಕ್ಕೆ ಏನ್ ಮಾಡ್ಬೇಕು? ಗಾಡಿ ಸ್ಟಾರ್ಟಿಂಗ್ ಈಗ ಒಂದನೇ ಗೇರಲ್ಲಿ ಇಪ್ಪತ್ತರವರೆಗೂ ಹೋಗುತ್ತೆ ಗಾಡಿ.
ಹ್ಞೂ, ಹೋಗ್ಬೇಕು. ಹಾಂ,
ಕ್ಲಚ್ ಹಿಡಿದು ಫಸ್ಟ್ ಗೇರ್ ಹಾಕಿದ್ರೆ ಫಸ್ಟ್ ಗೇರಲ್ಲಿ ಬಿದ್ದಿರುತ್ತೆ.
ಮೂ
ನಿಧಾನಕ್ಕೆ ಕ್ಲಚ್ ಹಿಡಿದಿರೋ ಕ್ಲಚ್ನ ಬಿಡ್ತಾ ಹೋದ್ರೆ ಗಾಡಿ ಮೂವ್ ಆಗುತ್ತೆ.
ಮೂವ್ ಆಗತ್ತೆ.
ಗಾಡಿ ಮೂವ್ ಆಗುತ್ತೆ.
ಹೌದು. ಆಮೇಲೆ ಎರಡನೇ ಸೆಕ್ ಎರಡನೇ ಗೇರಿಗೆ ಬರಬೇಕು.
ಎರಡನೇ ಗೇರಿಗೆ ಬರ್ಬೇಕಂದ್ರೆ ಒಂದ್ ಸ್ವಲ್ಪ ವಿಶಾಲವಾದ ಜಾಗ ಇರ್ಬೇಕು, ಯಾಕಂದ್ರೆ ಹೊಸದಾಗಿ ಕಲಿಯೋರಲ್ವಾ.
ಹಾಂ, ಹೌದು ಹೌದು.
ಹೌದು, ಯಾವುದೋ ಚಿಕ್ಕ ಸಂದಿಲಿ ಅಂತ ಜಾಗದಲ್ಲೆಲ್ಲ ಕಲಿಯೋಕ್ಕಾಗಲ್ಲ.
ಹಾಂ ಹಾಂ, ಆಗಲ್ಲ.
ಯಾಕಂದ್ರೆ ಚಿಕ್ಕ ಮಕ್ಳು ಇರ್ತಾರೆ, ಸಡನ್ಲಿ ವೆಹಿಕಲ್ಸ್ ಅಡ್ಡ ಬರ್ತಿರ್ತವೆ.
ಹ್ಞೂ, ಹೌದು ಹೌದು.
ನಮಗೆ ಪ್ರಾಕ್ಟೀಸ್ ಒಂದನೇ ಗೇರಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು.
ಹಾಂ, ಹೌದು.
ಹಾಂ, ಸಾಕು. ಒಂದನೇ ಗೇರಲ್ಲಿ ಒಂದು ಸ್ವಲ್ಪ ಎಕ್ಸ್ಲೇಟರ್ ಕೊಟ್ಕೊಂಡು ರೋಡ್ ಒಂದು ಸ್ವಲ್ಪ ದೊಡ್ಡದಾಗಿತ್ತ, ಈ ಸೆಕೆಂಡ್ ಗೇರಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ಬೋದು.
ಹ್ಞೂ, ಹೌದು, ಮಾಡ್ಬೋದು.
ಪೂರ್ತಿ ಪ್ರಾಕ್ಟೀಸ್ ಆಗೋವರೆಗೂ ಈ ಮೂರನೇ ಗೇರು, ನಾಲ್ಕನೇ ಗೇರು, ಐದನೇ ಗೇರು ಈ ಸ್ಪೀಡೆಲ್ಲ ಬೇಡ.
ಹ್ಞೂ
ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ರೋಡ್ ಚೆನ್ನಾಗಿತ್ತ ಆಮೇಲೆ ಸ್ಪೀಡ್ನ ಇನ್ಕ್ರೀಸ್ ಮಾಡ್ಬೋದು.
ಬಳಸಬಾರ್ದು, ಹೌದು. ಹ್ಞೂ ನಿಧಾನವಾಗಿ ಒಂದು ವಾರ, ಒಂದೊಂದು ವಾ ಒಂದು ವಾರ ಫಸ್ಟು ಸೆಕೆಂಡಲ್ಲೇ ಇರಬೇಕು, ಎರಡನೇ ವಾರ ಮೂರು ನಾಲ್ಕಕ್ಕೆ ಹೋಗಬೇಕು.
ಹೌದು. ಹ್ಞೂ.
ಆ ಥರ ಮಾಡಿಕೊಂಡು ನಿಧಾನವಾಗಿ ಪ್ರಾಕ್ಟೀಸ್ ತೊಗೊಂಡ್ರೆ ನಾವು ಒಂದು ಡ್ರೈವರ್ ಆಗ್ಬೋದು ಅಂತ.
ಗಾಡಿ ಅಂದರೆ ಬರೀ ಸ್ಪೀಡ್ ಅಂತಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಏನಂತೀರ?
ಹ್ಞೂ
ಗಾಡಿ ಓಡಿಸೋದಂದ್ರೆ ಬರೀ ಸ್ಪೀಡ್ ಅಂತ ಇವಾಗಿನ ಕೆಲವೊಂದಿಷ್ಟು ಜನ ತಿಳ್ಕೊಂಡಿರ್ತಾರೆ.
ಹ್ಞೂ
ಕಾರ್ ಅಂದರೆ ಸ್ಪೀಡು.
ಸ್ಪೀಡಿನ ಜೊತೆಗೆ ಜಾಗ್ರತೆನೂ ಇರಬೇಕು.
ಹೌದು.
ಯಾಕೆ ಅಂದರೆ ನಮ್ಮ ನಮ್ಮಂಗೇನೆ ಅವರು ಎದುರುಗಡೆ ಬರೋರ್ಗು ಫ್ಯಾಮಿಲಿ ಇರುತ್ತೆ.
ಹೌದು.
ನಮಗೆ ಯಾವ ಥರ ಇರುತ್ತೋ ಕಷ್ಟ ಅವ್ರಿಗೂ ಅದೇ ಥರ ಇರುತ್ತೆ. ಅವರು ನಂಬ್ಕೊಂಡಿರೋರು ಇರ್ತಾರೆ, ನಮ್ಮನ್ನು ನಂಬ್ಕೊಂಡಿರೋರು ಇರ್ತಾರೆ.
ಹೌದು.
ಹಂಗಾಗಿ ನಾವು ರಸ್ತೆ ಮೇಲೆ ಜಾಗ್ರತೆಯಿಂದ ಓಡಿಸ್ಬೇಕು. ಸ್ಪೀಡಾಗೇ ಹೋಗ್ತೀವಿ, ಗಾಡಿ ಇರೋದೇ ಸ್ಪೀಡು. ನಾವು ಬ್ರೇಕ್ನೇ ಮರ್ತ್ಬಿಟ್ರೆ ಬರೀ ಎಕ್ಸ್ಲೇಟ್ರ್ ಮಾತ್ರ ಕಾಲಿಟ್ಕೊಂಡು ಹೋದ್ರೆ ಆಗಲ್ಲ, ಬ್ರೇಕ್ ಮೇಲೂ ಗಮನ ಇರಬೇಕು.
ಹ್ಞೂ. ಒಂದೊಂದು ಕ್ಷಣದಲ್ಲೂ ಜೀವ ಹೋಗಿರೋ ಎಷ್ಟು ಇದ್ದಾವೆ.
ಹ್ಞೂ ಬೇ ತುಂಬ ಇದೆ ಆ ಥರದ್ದು. ಹಂಗಾಗಿ ನಾವು ಮಾಡೋ ಒಂದು ಸಣ್ಣ ತಪ್ಪಿಂದ ಒಂದು ಇಂಡಿಕೇಟ್ರಿಂದನೂ ಕೂಡ ಎಷ್ಟೋ ಸಮಸ್ಯೆಗಳಾಗಿರ್ತವೆ.
ಹ್ಞೂ. ಹೌದು.
ನಾವು ಒಂದು ಇಂಡಿಕೇಟ್ರನ್ನು ಕೂಡ ಅಷ್ಟೇ ಜಾಗ್ರತೆಯಿಂದ ಬಳಸಬೇಕು. ಅದನ್ನು ಅದ್ರ ಮೂಲಕ ಹಿಂದೆ ಬರೋರಿಗೆ ಮುಂದೆ ಬರೋರಿಗೆ ಸೂಚನೆ ಕೊಡಬೇಕು.
ಹೌದು.
ಆ ಮೂಲಕ ನಾವು ಪ್ರ ಪ್ರಯಾಣ ಮಾಡೋದ್ರಿಂದ ಪ್ರಯಾಣ ಸುರಕ್ಷಿತವಾಗಿರುತ್ತೆ.
ಹ್ಞೂ.
ನಾವು ಮುಖ್ಯವಾಗಿ ನಮ್ಗೆ ನಾವು ಕೊಡೋ ಸಿಗ್ನಲ್ಗಳೇ ಮುಖ್ಯ ಆಗಿರುತ್ತೆ ಹಿಂದೆ ಮುಂದೆ ಬರೋ ಗಾಡಿಯವ್ರಿಗೆ.
ಹೌದು.
ನಾವು ಅದನ್ನು ಮರಿದೇನೆ ಸೂಚನೆಗಳನ್ನು ಕೊಡಬೇಕು ಅಂತ ನಾನು ಅನ್ಕೊತೀನಪ್ಪ.
ಗಾಡಿಗೇನೋ ಕೆಪಾಸಿಟಿ ತುಂಬಾನೇ ಇರುತ್ತೆ, ಆದರೆ ನಮ್ಮ ಕೆಪಾಸಿಟಿ ಮೀರಿ ನಾವು ಯಾವತ್ತೂ ಗಾಡಿ ಓಡಿಸ್ಬಾರ್ದು.
ಹ್ಞೂ
ರೋಡ್ ಕೆಪಾಸಿಟಿ ಮತ್ತು ನಮ್ಮ ಕೆಪಾಸಿಟಿ.
ಹೌದು ಹೌದೌದು.
ಹೌದು.
ನಮ್ಗೆ ಅದು ರೋಡನ್ನು ನೋಡಬೇಕಾಗತ್ತೆ.
ಹೌದು.
ಎರಡನೇದಾಗಿ ನಮಗೆ ಆ ಆ ವೇಗನ ನಾವು ಕಂಟ್ರೋಲಿಗೆ ತರೋಕ್ಕೆ ನಮ್ಗೆ ಆಗುತ್ತಾ?
ಹೌದು.
ಆ ಯಾವ್ದಾದ್ರು ಈಗ ಸಡನ್ನಾಗಿ ಒಂದು ದಾ ಹಸು ಯಾವ್ದಾದ್ರು ಬಂತು ಅಂದರೆ ನಾವು ನಿಲ್ಲಿಸ್ಬೋದಾ ಗಾಡಿನ ಅನ್ನೋ ಒಂದು ರೀತಿಲಿ ನಾವು ಆ ಸ್ಪೀಡನ್ನ ನೋಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ. ಹ್ಞೂ. ಹೌದು.
ನಾವಿವಾಗ ಏಕಾಏಕಿ ಹಳ್ಳಿ ರಸ್ತೆ ಮತ್ತು ಈ ಸಣ್ಣ ಪುಟ್ಟ ಕಾ ಇರೋವಂಥ ಈಗ ರೆಸಿಡೆನ್ಷಿಯಲ್ ಏರಿಯಾದಲ್ಲೆಲ್ಲ ನಾವು ಸ್ಪೀಡಾಗಿ ಅರವತ್ತರಲ್ಲಿ ಎಂಬತ್ತರಲ್ಲಿ ಹೋದರೆ ಕಂಟ್ರೋಲ್ ಸಿಕ್ಕಲ್ಲ, ಅದು ಅಪಾಯ.
ಹೌದು.
ಅದು ಬದಲು ನಾವು ಅಂಥ ಸ್ಥಳದಲ್ಲಿ ಇಪ್ಪತ್ತರಲ್ಲಿ ಮೂವತ್ತರಲ್ಲಿ ಇದ್ದಾಗ ನಾವು ಆ ಗಾಡಿನ ಕಂಟ್ರೋಲಿಗೆ ತೊಗೊಬೋದು.
ಹೌದು.
ಇದು ನನ್ನ ಅಭಿಪ್ರಾಯಪ್ಪ.
ಮೂವತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ನ ಒಂದು ಮಾತು.
ಹ್ಞೂ ಆಟೋ ಓಡ್ ಸ್ಪೀಡಲ್ಲಿ ಯಾವುದೇ ವೆಹಿಕಲ್ ಆದರೂ ಎಲ್ಲ ಒಂದೇ ಸಮ ಬರುತ್ತೆ.
ಹೌದು. ಹೌದು.
ಆದರೆ ಡ್ರೈವಿಂಗಲ್ಲಿ ವ್ಯತ್ಯಾಸ ಇರುತ್ತೆ. ಆದರೆ ಸ್ಪೀಡು ಎಷ್ಟರಲ್ಲಿ ಹೋದರೆ ಎಷ್ಟು ಒಳ್ಳೆಯದು, ಎಷ್ಟರಲ್ಲಿದ್ದರೆ ಒಳ್ಳೆಯದು ಅನ್ನೋದು ನಮ್ಗೆ ಅದನ್ನು ನಾನು ಮನದಟ್ಟು ಮಾಡ್ಕೊಂಡಿದ್ದೀನಿ.
ಅವಸರನೇ ಅಪಘಾತಕ್ಕೆ ಕಾರಣ ಅನ್ನೋ ಒಂದು ಗಾದೆ ಮಾತು ಸುಳ್ಳಲ್ಲ.
ಹೌದು ಹೌದು, ನಿಜ. ನಾವು ಎಷ್ಟು ಹುಷಾರಾಗಿರ್ತೀವೋ ಅದು ಬೇರೆಯವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಆ ಥರ.
ಮುಖ್ಯವಾಗಿ ಮಿರರ್ಗಳು ನೋಡ್ಕೊಬೇಕು ಎಡ ಬಲ ಆಗಾಗ್ಗೆ. ಕಾರಲ್ಲಾದರೆ ಹಿಂದಿನ ಮಿರರು ನೋಡ್ಕೊಳ್ಳೋಕ್ಕೂ ಅವಕಾಶ ಇದೆ, ಅದನ್ನು ನೋಡ್ಕೊಬೋದು.
ಹೌದು.
ಹ್ಞೂ ಹಂಗಾಗಿ ನಾವು ಈ ಮಿರರ್ಗಳು ಎರಡು ಕಡೆ ಮಿರರ್ ಪಾಸ್ ಆಯಿತು ಅಂದರೆ ಗಾಡಿ ಪಾಸ್ ಆಗಿಬಿಡುತ್ತೆ ಅನ್ನೋದು ನನ್ನ ನಂಬಿಕೆ.
ಹ್ಞೂ
ಯಾವುದೇ ವೆಹಿಕಲಲ್ಲಿ ಮಿರರು ಗಾಡಿಗಿಂತ ಒಂದು ಮೂರು ಇಂಚು ನಾಲ್ಕು ಇಂಚು ಆಚೆ ಇರುತ್ತೆ.
ಹ್ಞೂ
ಆ ಮಿರರು ಆ ಕಡೆ ಈ ಕಡೆ ಟಚ್ ಆಗಲಿಲ್ಲ ಅಂದರೆ ಗಾಡಿ ಪೂರ್ತಿ ಪಾಸ್ ಆಗುತ್ತೆ ಆ ಸಂದಿನಲ್ಲಿ ಅಂತ ನನ್ನ ಒಂದು ಅಭಿಪ್ರಾಯ.
ಹೌದು. ಹ್ಞೂ
ಅಂದರೆ ಕಾರಲ್ಲಿ ಹೆಂಗೋ ಗೊತ್ತಿಲ್ಲ, ನಾನು ಬೇರೆ ಗಾಡೀಲೆಲ್ಲ ನಾನು ಆ ಥರ ಅನ್ಕೊತೀನಿ.
ಹ್ಞೂ
ಅದೇ ಮಿರರ್ ಹಾಕೋದೇ ಗಾಡಿಯಿಂದ ಐದು ಐದು ಇಂಚು ಆರು ಇಂಚು ಮುಂದೆ ಅಗ್ಲಕ್ಕೆ ಹಾಕಿರ್ತಾರೆ. ಒಂದನೇದಾಗಿ ಅವ್ರಿಗೆ ಹಿಂದೆ ಕಾಣಲಿ ಅಂತಲೂ ಹಾಕಿರ್ತಾರೆ.
ಹೌದು.
ಎರಡನೇದಾಗಿ ನಾವು ಅದನ್ನು ಪಾಸ್ ಮಾಡಿದ್ರೆ, ಮಿರರ್ನ ಪಾಸ್ ಆದರೆ ಗಾಡಿ ಹಿಂದ್ಗಡೆ ಬಾಡಿನೂ ಸೇಫಾಗಿ ಬರುತ್ತೆ ಆಚೆ ಅನ್ನೋ ಕಾರಣಕ್ಕೆ ಹಾಕಿರ್ತಾರೆ ಅಂತ ನಾನು ಅನ್ಕೊತೀನಿ.
ನಿಜ ನಿಜ. ಹೌದು. ನಾವು ಗಾಡೀಲಿ ಬಂದು ಕುತ್ಕೊಂಡ ತಕ್ಷಣ ಸೇಫ್ಟಿ ಇಂಪಾರ್ಟೆಂಟ್. ಹಾಗಾಗಿ ಸೀಟ್ ಬೆಲ್ಟ್ನ ಕಂಪಲ್ಸರಿ ಯೂಸ್ ಮಾಡಲೇಬೇಕು.
ಹೌದು.
ನಾವಿವಾಗ ಇದು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಸ್ಪೀ ಸೀಟ್ ಬೆಲ್ಟ್ನ ಹಾಕಿಲ್ಲ.
ಹ್ಞೂ ಹೌದು,
ಪ್ರತಿಯೊಬ್ಬರು ಸೀಟ್ ಬೆಲ್ಟ್ ಹಾಕಿನೇ ಗಾಡಿ ಓಡಿಸ್ಬೇಕು.
ನಿಜ.
ನೆಕ್ಸ್ಟ್ ಇವಾಗ ಮೂವ್ ಮಾಡಿ, ಫಸ್ಟ್ ಗೇರ್ ಹಾಕೋದು,
ಹ್ಞೂ ಹ್ಞೂ
ಕ್ಲಚ್ ಹಿಡಿಯೋದು, ಫಸ್ಟ್ ಗೇರ್ ಹಾಕೋದು, ಕ್ಲಚ್ನ ನಿಧಾನಕ್ಕೆ ಬಿಡೋದು, ಗಾಡಿ ಮೂವ್ ಆಗ್ತಾ ಇರುತ್ತೆ.
ಹ್ಞೂ ಬಿಡೋದು. ಹೌದು.
ನಮಗೊಂದು ಸ್ಪೇಸ್ ಸಿಗ್ತಾ, ಒಂದು ಚಿಕ್ಕ ಗ್ರೌಂಡ್ ಸಿಗ್ತಾ, ಅದರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು.
ಹ್ಞೂ
ಇವಾಗ ನೋಡಿ, ಪೂರ್ತಿ ಲೆಫ್ಟಿಗೆ ಬರ್ರಿ. ಸ್ಟೇರಿಂಗ್ ನಮಗೆ ಸ್ವಲ್ಪ ತಿರುಗಿದ ತಕ್ಷಣ ಗೊತ್ತಾಗುತ್ತೆ ಗಾಡಿ ಟರ್ನ್ ಆಗೋದು.
ಹೌದು. ಹ್ಞೂ
ಹಾಂ, ನಾವೀಗ ಸ್ಟೇರಿಂಗ್ನ ತಿರುಗಿಸ್ತೀವಿ, ಗಾಡಿ ಈಗ ಟರ್ನ್ ಆಯ್ತಾ, ನಮ್ಗೆ ಸಾಕು ಟರ್ನ್ ಆಗೋದು, ಅವಾಗ ಸ್ಟೇರಿಂಗ್ನ ನಾರ್ಮಲಿಗೆ ಬಿಡೋದು. ಈಗ ನಾವು ಗಾಡಿ ಟರ್ನ್ ಮಾಡಬೇಕು ರೈಟ್ ಸೈಡಿಗೆ. ರೈಟ್ ಸೈಡ್ ನಾವು ಪೂರ್ತಿ ತಿರುಗಿಸಿದಾಗ ಪೂರ್ತಿ ವೀಲ್ ಟರ್ನ್ ಆಗುತ್ತೆ. ಹ್ಞೂ ಗಾಡಿ ಸೀದಾ ಆದ ತಕ್ಷಣ ಸ್ಟೇರಿಂಗ್ನ ಮುಂಚೆ ಈ ಥರನೇ ತಿರುಗಿಸ್ಬಿಡ್ಬೇಕು. ಇವಾಗ ಮತ್ತೆ ಮೂವ್ ಮೂವ್ ಆಗುತ್ತೆ ನೋಡಿ. ಇದೇ ರೀತಿನೇ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಇದು ಪ್ರಾಕ್ಟೀಸ್ ಆಗುತ್ತೆ, ಇದು ಬಂದ್ಬಿಡುತ್ತೆ.
ಹ್ಞೂ
ಹ್ಞೂ ಸ್ಟಾರ್ಟಿಂಗ್ ಫಸ್ಟ್ನೇ ಗೇರಲ್ಲೇ ಮೂವ್ ಮಾಡೋದು, ಈ ಸ್ಟೇರಿಂಗ್ ಬ್ಯಾಲೆನ್ಸ್ನ ತಿಳ್ಕೊಬೇಕು. ಸ್ಟೇರಿಂಗ್ ಬ್ಯಾಲೆನ್ಸ್ ಅನ್ನೋದು ನಾವು ಹೇಳಿದರೆ ಬರಲ್ಲ.
ಹೌದು.
ಹಾಂ, ನೀವಾಗಿನೇ ಗಾಡಿನಲ್ಲಿ ಕುತ್ಕೊಂಡಾಗ ಒಂದು ಗ್ರೌಂಡಲ್ಲಿ ಆಯಿತು, ಎಷ್ಟು ಸ್ಟೇರಿಂಗ್ನ ನಾವು ತಿರುಗಿಸಿರೋ ಗಾಡಿ ಎಷ್ಟು ಟರ್ನ್ ಆಗುತ್ತೆ, ಇದು ನಾವೇ ಪ್ರಾಕ್ಟೀಸ್ ಮಾಡ್ಕೋಬೋದು, ಯಾರು ಹೇಳೋವಂಥ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹೌದು. ಹ್ಞೂ ನಿಜ. ಹೌದು.
ಹಾಂ, ಇಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಗಾಡಿ ಮೂವ್ ಮಾಡೋದನ್ನು ಕಲಿತೇ ಕಲಿತೀರ.
ಹ್ಞೂ ನೋಡಿ, ಹಿಂದೆ ಗಾಡಿ ಬಂತು, ನಾನು ಮಿರರ್ ನೋಡಿದೆ, ಒಂದು ಡೌಟಲ್ಲಿ ಯಾರು ಬರ್ಬೋದೇನೋ ಅಂತ ಹಂಗೆ ನೋಡಿದ್ರಿಂದ ನನಗೆ ಹಿಂದೆ ಬರ್ತಾರೋ ಗಾಡಿ ಗೊತ್ತಾಯಿತು.
ಹೌದು ಹೌದು. ಹಾಂ, ಅದು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದ್ರೆ, ನಾವು ಅಕ್ಕಪಕ್ಕ ಹಿಂಗೆ ಮಿರರ್ ನೋಡಲಿಲ್ಲ ಅಂದ್ರೆ ನಮ್ಮ ಮಿರರ್ ಮಿರರಲ್ಲಿ ಏನಾದ್ರು ಕಾಣಿಸುತ್ತೆ.
ಈ ಹಾಂ ಕಣ್ಣು, ಹೌದು, ಕಣ್ಣು ಆ ಕಡೆ ಚಲಿಸುತ್ತೆ.
ಹೌದು ಹೌದು.
ನಾನು ಆಟೋ ಓಡಿಸೋದ್ರಿಂದ ನನಗೆ ಕಣ್ಣು ಬೇಗ ಮಿರರ್ಗಳ ಕಡೆ ಹೋಗುತ್ತೆ.
ಹ್ಞೂ ಹೌದು.
ಮೊದಲನೇ ಗೇರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರಿ, ಗಾಡಿ ಮೂವ್ ಮಾಡೋದನ್ನ ಪರ್ಫೆಕ್ಟಾಗಿ ಕಲಿತೀರ.
ಹ್ಞೂ, ಹೌದು.
ಗಾಡಿ ಮೂವ್ ಮಾಡೋದನ್ನ ಕಲ್ತ ಮೇಲೆ ಸ್ಪೀಡು ಮತ್ತು ಜಡ್ಜ್ಮೆಂಟು ಹಾಂ ಅದ್ರ ಬಗ್ಗೆ ಗಮನ ಕೊಡ್ಬೋದು.
ಹ್ಞೂ, ಹೌದು ಹೌದು.
ವಿಡಿಯೋ ನೋಡ್ತಾ ಇರೋರಲ್ಲಿ ಯಾರಿಗೆಲ್ಲ ಡ್ರೈವಿಂಗ್ ಕಲಿಬೇಕನ್ನೋ ಆಸೆ ಇದೆ, ಕಮೆಂಟ್ ಮಾಡಿ. ನನಗೇನಾದ್ರು ಸಮೀಪ ಇದ್ದರೆ ನಾನೇ ನಿಮಗೆ ಡ್ರೈವಿಂಗ್ನ ಕಲಿಸ್ತೀನಿ.